You. Happy birthday to you.
Hello, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಎರಡನೇ ತಾರೀಕು ಮಕ್ಕಳದು ಬರ್ತಡೇ ಸೆಲೆಬ್ರೇಷನ್ ಇಟ್ಕೊಂಡಿದ್ವಿ ಅಂತ ಹೇಳಿದ್ದೀವಿ ಅಲ್ವಾ? ಸೊ ಹಂಗಾಗಿ ಇವತ್ತು ರಾತ್ರಿನೇ ಎಲ್ಲ ಪ್ಯಾಕಪ್ ಮಾಡ್ತಾ ಇದ್ದೀವಿ. ಯಾಕಂದರೆ ನೋಡಿ, ಇಲ್ಲಿ ನೋಡ್ಬೋದು ಎಷ್ಟೊಂದು ಲಗೇಜ್ ತೊಗೊಂಡಿದ್ದೀವಿ. ಯಾಕಂದರೆ ಸುಮ್ ದೊಡ್ಡ ದೊಡ್ಡದು ಗೌನು ಅಂತಾರಲ್ವಾ, ಆ ಥರದ್ದು ಡ್ರೆಸ್ಗಳು ಮಕ್ಕಳದ್ದು, ಅದಕ್ಕೆ ಇಷ್ಟೊಂದು ಕಾಣಿಸ್ತಾ ಇದೆ. ಎರಡೆರಡು ಜೊತೆ ಅಂದರೆ ನಾಲ್ಕು ಜೊತೆ ಗೌನೇ ತೊಗೊಂಡಿದ್ದೀವಲ್ವ, ಅದಕ್ಕೆ ಇಷ್ಟು. ಆಮೇಲೆ ಇದು ಮೇಲೆ ಬ್ಯಾಗು ನಂದು ನಂದು ಒಂದು ಜೊತೆ ಗೌನ್ ಥರ, ಮತ್ತು ಇನ್ನೂ ಒಂದು ಸಿಂಪಲ್ ಒಂಥರ ಡ್ರೆಸ್ಸು ಚೆನ್ನಾಗಿದೆ. ಅದು ನಾಳೆ ಹೋಗ್ಬೇಕಾದ್ರೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಅಂದರೆ ಎರಡನೇ ತಾರೀಕು. ನಾನು ಎರಡನೇ ತಾರೀಕು ದಿನವೇ ಬೆಳಿಗ್ಗೆ ಅಪ್ಲೋಡ್ ಮಾಡಿ ಮಾಡ್ತಾ ಇರೋದು. ಸೊ ಹಂಗಾಗಿ ಎರಡನೇ ತಾರೀಕು ಅಂತ ಹೇಳ್ತಾ ಇದ್ದೀನಿ. ಇವಾಗ ರಾತ್ರಿ ನಾನು ಲಾಗ್ ಮಾಡ್ತಾ ಇರೋದು. ನೋಡಿ, ಎಂಟು ಗಂಟೆ ಆಗಿದೆ ಇವಾಗ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿರೋದು. ಯಾಕಂದರೆ ಅತ್ತೆ ಬಂದಿದ್ರೆ ಅಲ್ವಾ, ಸ್ವಲ್ಪ ಅತ್ತೆ ಕೂಡ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಅದಕ್ಕೋಸ್ಕರ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತೇ ತುಮಕೂರಲ್ಲಿ ಮಾಡ್ತಾ ಇರೋದು. ಯಾರೋ ಕಮೆಂಟ್ ಮಾಡಿದ್ರಿ, ನಿಮ್ಮ ವ್ಯೂವರ್ಸನ್ನು ಯಾ ಕರೆಯಲ್ವಾ ಅಂತಂದೇಳಿ. ಸಾರಿ, ಹೇಳೋದನ್ನು ಮರ್ತೋಗಿದ್ದೆ, ದಯವಿಟ್ಟು ಕ್ಷಮಿಸಿ. ಎರಡನೇ ತಾರೀಕು ತುಮಕೂರಲ್ಲಿ ಇಟ್ಕೊಂಡಿದ್ದೀವಿ. ನನ್ನ ನಂಬರ್ ಇದೆ, ಬರೋರು ಬರ್ಬೋದು, ಕಾಂಟ್ಯಾಕ್ಟ್ ಮಾಡಿ. ಬರಂಗಿದ್ರೆ ಬನ್ನಿ ಎಲ್ಲರೂ. ಬರಂಗಿದ್ರೆ ಬನ್ನಿ ಅಂತಲ್ಲ, ಎಲ್ಲರೂ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾಪ ಅವರು ಕಮೆಂಟ್ ಮಾಡಿದವರಿಗೆ thank you so much. ಮರ್ತೋಗಿದ್ದೆ, sorry, really sorry ನಿಜವಾಗ್ಲೂ. ನೋಡಿ ಎಷ್ಟೊಂದು. ಆಮೇಲೆ ಮಕ್ಳದ್ದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿದ್ವಿ. ಇಲ್ಲಿಂದ ಹೋಗ್ಬೇಕಾದ್ರೆ ಸಿಂಪ್ ನಮ್ಮ ಸಿಂಪಲ್ ಡ್ರೆಸ್ ಹಾಕ್ತೀವಿ ಮಕ್ಕಳಿಗೆ. ಯಾಕಂದರೆ ತರ್ಟಿ ಕಿಲೋಮೀಟರ್ಸ್ ಇದೆ ಅಲ್ವಾ, ಇಲ್ಲಿಂದ ಹೋಗೋತಕ್ಕ ಟಯರ್ಡ್ ಆಗಿಬಿಡ್ತವೆ ಮಕ್ಕಳು. ಆ ಗೌನಲ್ಲಿ ಹಾಕ್ಕೊಂಡು ಸೆಕೆ ಬೇರೆ. ಅದಕ್ಕೋಸ್ಕರ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಫಂಕ್ಷನ್ ಅದು ಸ್ಟಾರ್ಟ್ ಆಗೋದು. ಫಂಕ್ಷನ್ ಅಂದರೆ ನಾವು ಯಾರಿಗೂ ಹೇಳಿಲ್ಲ, ಒಂದು ಐದಾರು ಜನ ನಾವು ಅಷ್ಟೇ ನಮ್ಮ ಫ್ಯಾಮಿಲಿ. ಆಮೇಲೆ ಇಲ್ಲೇ ಅಕ್ಕಪಕ್ಕ ನಮಗೆ ಯಾರು ತುಂಬ ಕ್ಲೋಸ್ ಇದ್ದಾರೆ ಅವರಿಗೆ. ಅಷ್ಟು ಬಿಟ್ಟರೆ ಬೇರೆ ಜಾಸ್ತಿ ಯಾರನ್ನೂ ಕರೆಯೋಕ್ಕೂ ಹೋಗಲ್ಲ. ಆಮೇಲೆ ನಮ್ಮ ಅತ್ತೆ ಒಬ್ಬರು ಬಂದಿದ್ದಾರೆ. ನಮ್ಮ ಅಮ್ಮನ ಮನೆ ಕಡೆಯಿಂದ ಯಾರೂ ಬಂದಿಲ್ಲ, ಯಾಕಂದರೆ ಅಕ್ಕನ ಮಗಳದ್ದು ಎಂಗೇಜ್ಮೆಂಟ್ ಇದೆ, ಅದಕ್ಕೋಸ್ಕರನೇ ಯಾರೂ ಬರೋಕ್ಕಾಗಿಲ್ಲ ಅವ್ರಿಗೆ. ಅಷ್ಟಕ್ಕೂ ನಾನು ಇನ್ನೂ ಯಾರಿಗೂ ಹೇಳಿಲ್ಲ, ನನ್ನ ಅಕ್ಕನಿಗೆ ಮಾತ್ರ, ದೊಡ್ಡ ಅಕ್ಕನಿಗೆ ಮಾತ್ರ ಹೇಳಿದ್ದೆ.
ಆಕಿ ಎಂಗೇಜ್ಮೆಂಟ್ ಇದೆಯಲ್ಲ ಅಮ್ಮ ಸಂಗೀತದ್ದು, ಅದಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿದ್ಲು. ಸರಿ ಅಂತ ಹೇಳಿದೆ. ಆಮೇಲೆ ಇವಾಗ ಮದುವೆಗೆ ಹನ್ನೊಂದು ಹನ್ನೆರಡು ಹದಿಮೂರಕ್ಕಿದೆ, ಮದುವೆಗೆ ಬೇರೆ ಹೋಗಬೇಕು. ಹೋದಾಗ ನಮ್ಮ ಅಕ್ಕನ ಮಗದೆಲ್ಲದು ವಿಡಿಯೋ ಹಾಕ್ತೀನಿ. ಅಲ್ಲಿಂದ ಮನೆ ಸಿರುಗುಪ್ಪಯಿಂದ ನಮ್ಮ ಮನೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟೇ. ನಮ್ಮ ಊರು ಅಮ್ಮನ ಮನೆ ಅಂತ ಹೇಳ್ತೀನಿ. ಒಂದು ವರ್ಷ ಆಯಿತು ಹೋಗಿಲ್ಲ ನಾನು ಅಮ್ಮನ ಮನೆಗೆ. ನಿಮಗೆ ಗೊತ್ತಿದೆ, ನಾನು ಇಲ್ಲೇ ಇಟ್ಕೊಂಡು ಎಲ್ಲ ಮಕ್ಕಳು ನೋಡಿಕೊಂಡು ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ. ಬೇಬೀಸನ್ನ ಕಟ್ಕೊಂಡು ಎಲ್ಲಿಗೂ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನಾಳೆ ರೂಪಕ್ಕನು ಕರೆದಿದ್ದೀನಿ ಜೊತೆಗೆ, ಮತ್ತು ಕವಿತಾ ನನ್ನ ಫ್ರೆಂಡ್ ಇದ್ದಾಳಲ್ವ, ಅವಳು ಬರ್ತಾಳೆ. ಇಲ್ಲೇರು ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ ನಾನು ಕರೆದವರು. ಆಮೇಲೆ ನಮ್ಮ ಯಜಮಾನ್ರು ಜಾಬ್ ಮಾಡಲ್ಲಿ ಅಲ್ಲಿ ಸ್ಟಾಫ್ಗಳು ಎಲ್ಲರನ್ನ ಕರೆದಿದ್ದಾರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಜನ ಬರ್ತಾರೆ ಏನು ಅಂತಂದೇಳಿ. ಬಟ್ ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಬನ್ನಿ ತುಮಕೂರಿಗೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ಆಮೇಲೆ ಇನ್ನು ಯಾರೆಲ್ಲ hair growth oil, skin glowing oil ತೊಗೊಂಡಿಲ್ಲ ಮತ್ತು ಗೊತ್ತಿಲ್ಲ ಅವರಿಗೆ, ಹೊಸ್ ಹೊಸ್ದಾಗಿ ನೋಡೋರಿಗೆ ನಾನು ಇದು ಹೇಳ್ತಾ ಇದ್ದೀನಿ. ತುಂಬ ಜನ ತೊಗೊಂಡಿದ್ದೀರಾ, ಆದ್ರೂ ಇನ್ನು ಯಾರು ತೊಗೊಂಡಿಲ್ಲ ಅವರು ಆರ್ಡರ್ ಕೊಡ್ಬೋದು ನನ್ನ ನಂಬರ್ಗೆ six three six two double seven three seven nine five. ಅದು ಒಂದು ನಂಬರ್ ಸ್ವಲ್ಪ ರಾಂಗಾಗಿ ಬರೆದ್ಬಿಟ್ಟಿದ್ದೆ, ಅವ್ರಿಗೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅತ್ತೆ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಕರಿಯೋಕ್ಕೆ ಹೋಗಿದ್ದಾರೆ, ಗೊತ್ತಿಲ್ಲ. ನಮ್ಮ ಅತ್ತೆದು ಅದು ಮೊಬೈಲು ಚಿಕ್ಕದು. ನೋಡಿ ಅಂತ ಎರಡನೇ ತಾರೀಕು ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಯಾರೆಲ್ಲ ತುಮಕೂರಲ್ಲಿ ಇದ್ದೀರಾ ಬರ್ಬೋದು. ಮತ್ತೆ ಫೋನ್ ಬಂತು ಅಷ್ಟೇ. ನನಗೆ ಇನ್ನೊಬ್ರದ್ದು ಫೋನ್ ಎತ್ತಿ ಮಾತಾಡೋಕ್ಕಾಗಲ್ಲ. ನಮ್ಮ ಯಜಮಾನ್ರದ್ದು ಅಷ್ಟೇ, ಯಾರು ಬಂದ್ರೂ ನಾನು ತೆಗೆದು ಮಾತಾಡಲ್ಲ. ಸೊ ಹಂಗಾಗಿ ಸುಮ್ಮನೆ ಅದೇ. ನನ್ನ ಮುಖ ಎಷ್ಟು ಗ್ಲೋ, ನಾನು ವೀಡಿಯೋ ಮಾಡ್ದಾಗೆಲ್ಲ ಬರೀ ಇದನ್ನೇ ಹೇಳ್ತೀನಿ, ಬೇಜಾರಾಗಬೇಡಿ. ನಿಜವಾಗ್ಲೂ ಅದು ಆಯಿಲ್ ಹಚ್ಕೊಂಡಾಗ್ಲಿದ್ದ ತುಂಬ ಒಂಥರ ಗ್ಲೋ ಕಾಣಿಸ್ತಾ ಇದೆ ಮುಖ, ಸ್ಕಿನ್ನು ತುಂಬ ಖುಷಿ ಆಗುತ್ತೆ. ಅದೇ ಥರ ಸ್ವಲ್ಪ ಇನ್ನೂ ಸ್ವಲ್ಪ ಕೈನೂ ಬೆಳ್ಳಗಾಗಬೇಕು, ಕೈಗಳಿಗೂ ಹಚ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಬೆಳ್ಳಗಾಗ್ಬೇಕು ಅಂದ್ಕೊಂಡಿದ್ದಾರ, ಯಾರ ಮುಖದ ಮೇಲೆ ಪಿಂಪಲ್ಸ್ ಇದೆ ಅವ್ರು ದಯವಿಟ್ಟು ಈ ಆಯಿಲ್ನ ಯೂಸ್ ಮಾಡಿ. ನೀವು ಒಂದು ಬಾಟ್ಲಿ ತೊಗೊಂಡ್ರೆ ಒಂದು ಸಿಕ್ಸ್ ಮಂತ್ ಯೂಸ್ ಮಾಡ್ಬೋದು ಸ್ಕಿನ್ ಅದು ಬ್ರೈಟ್ನೆಸ್ದು, ಗೊತ್ತಾಯ್ತಾ? ಏರ್ ಗ್ರೋತ್ ಅಂದ್ರೆ ಅದು ಒಂದೂವರೆ ತಿಂಗಳು ಎರಡು ತಿಂಗಳು ಬರುತ್ತೆ. ಯಾಕಂದರೆ ಏರ್ಸ್ ಸ್ವಲ್ಪ ಲಾಂಗ್ ಜಾಸ್ತಿ ಇರ್ತವಲ್ಲ ಕೆಲವರಿಗೆ, ಇಲ್ಲಾಂದರೆ ಕೆಲವ್ರಿಗೆ ಶಾರ್ಟ್ ಇರ್ತವೆ. ಅವರಿಗೆ ಒಂದೂವರೆ ತಿಂಗಳು ಆ ಥರ ಬರುತ್ತೆ ಅದು ಆಯಿಲು. ಬಟ್ ಇದಾದರೆ ಸ್ಕಿನ್ದಾದರೆ ಒಂದು ಸೆವೆನ್ ಡ್ರಾಪ್ ಹಾಕ್ಕೊಂಡು ಹಚ್ಕೊಂಡ್ರೆ ಆಯಿತು. ಒಂದು ಬಾಟ್ಲು ಒಂದು ಎಷ್ಟು ಆರು ತಿಂಗಳು ಯೂಸ್ ಮಾಡ್ಬೋದು ನೀವು. ಮತ್ತು ಕಡಿಮೆ ದುಡ್ಡು ಬೇರೆ, ಸುಮ್ಮನೆ ಯಾಕೆ ಇದು ಮಾಡ್ಕೊತೀರ? ಇಲ್ಲಾಂದರೆ ನೀವು ಮನೆಯಲ್ಲಿ ನಾನು ಹಾಕಿದ್ದೀನಿ ವೀಡಿಯೋ, ಅದೇ ನೋಡಿಕೊಂಡು ನೀವು ಮನೆಯಲ್ಲಿನೂ ಮಾಡ್ಕೋಬೋದು. ಇಲ್ಲ ಮಾಡೋಕ್ಕಾಗಿಲ್ಲ ಅಂದರೆ ನನ್ನ ನಂಬರ್ಗೆ ನೀವು ಆರ್ಡರ್ ಕೊಡ್ಬೋದು. ಓಕೆ, ನೋಡಿ, ಇವಾಗ ನಮ್ಮ ಅತ್ತೆ, ನನ್ನ ಮಕ್ಕಳು ಎಲ್ಲರೂ ಕರಿಯೋಕ್ಕೆ ಹೋಗಿದ್ದಾರೆ. ಅದಕ್ಕೆ ನಾನು ಫ್ರೀ ಇದ್ದೆ, ಒಂದು ಐದು ನಿಮಿಷ ಆರು ನಿಮಿಷ ವೀಡಿಯೋ ಮಾಡಿ ಹಾಕ್ಬಿಡೋಣ ಅಂತಂದೇಳಿ ಮಾಡಿದೆ. ಎಲ್ಲರೂ ತುಮಕೂರಿಗೆ ನನ್ನ ಮಕ್ಕಳು ಬರ್ತಾರೆ ಸೆಲೆಬ್ರೇಷನ್ಗೆ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಮಕೂರಲ್ಲಿ ಇರೋರ್ಗು ಕರಿತಾ ಇದ್ದೀನಿ, ಎಲ್ಲರೂ ಬನ್ನಿ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಬಿಸ್ನೆಸ್ಸು ಒಳ್ಳೆ ರೀತಿಲಿ ನಡೀತಾ ಇದೆ. ಆಮೇಲೆ ನಾನು ಎಷ್ಟು ಅಮೌಂಟ್ ಅರ್ನಿಂಗ್ ಮಾಡಿದೆ, ನಾನು ಎಷ್ಟು ಹಾಕಿದ್ದೆ ಅದಕ್ಕೆ ಅಮೌಂಟು, ನನಗೆ ಎಷ್ಟು ಉಳಿತಾಯ ಆಯಿತು ಅನ್ನೋದನ್ನು ನಿಮಗೆ ಇನ್ನು ಮುಂದೆ ಅವೇ ವೀಡಿಯೋಗಳು ಹಾಕ್ತೀನಿ. ಬಿಸ್ನೆಸ್ ಬಗ್ಗೆನೇ ವೀಡಿಯೋಗಳು ಹಾಕ್ತೀನಿ, ಸ್ವಲ್ಪ ಹೆಚ್ಚೆಚ್ಚಾಗಿ ಔಟ್ರನ್ನೇ ಹಾಕ್ತೀನಿ. ಯಾಕಂದರೆ ನಾನು ಮನೆಗಿದ್ದು ಒಂದು ಸ್ವಲ್ಪ ಇದ್ರ ಬಗ್ಗೆ ಅರ್ನಿಂಗ್ಸ್ ಮಾಡೋಣ ಅಂತಂದೇಳಿ ಅಷ್ಟೇ. ಯಾಕಂದರೆ ಯೂಟ್ಯೂಬಲ್ಲಿ ಏನಂದರೆ ನಂದು ಹಂಡ್ರೆಡ್ ಡಾಲರ್ಸು ಕಂಪ್ಲೀಟ್ ಆಗ್ತಾ ಇಲ್ಲ, ಬೇಗ ತುಂಬ ಟೈಮ್ ತೊಗೊತಾ ಇದೆ, ಜಾಸ್ತಿ ವ್ಯೂಸ್ ಎಲ್ಲ ಬರ್ತಾ ಇಲ್ಲಲ್ಲ. ಅದಕ್ಕೋಸ್ಕರ ಇದೊಂದು ಸೈಡ್ ಬಿಸ್ನೆಸ್ ಥರ ಮನೆಗಿದ್ದು ಇದು ಆಯಿಲ್ ಬಿಸ್ನೆಸ್ ಮಾಡೋಣ ಅಂತಂದೇಳಿ ಸ್ಟಾರ್ಟ್ ಮಾಡಿರೋದು. ಇದು ಬಿಸ್ನೆಸ್ಸಿಂದು ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೋಗ್ತಾ ಇದೆ. ಎಷ್ಟೆಲ್ಲ ಇಷ್ಟು ದಿನ, ಇವಾಗ ಎಷ್ಟು ಒಂದು ಹದಿನೈದು ದಿನ ಆಯಿತು. ಹದಿನೈದು ದಿನದಲ್ಲಿ ಎಷ್ಟು ಅರ್ನಿಂಗ್ ಮಾಡಿದೆ, ಎಷ್ಟು ಅಮೌಂಟು ನಾವು ಹಾಕಿದ್ವಿ ಅದಕ್ಕೆ ಅನ್ನೋದನ್ನು ನಾನು ಇನ್ನು ಮುಂದೆ ಮುಂದೆ ಹಾಕ್ತಾ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇನ್ನು ಯಾರೆಲ್ಲ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೂ ಟಿಪ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಣ್ಮಕ್ಳುಗಳಿಗೆ ಮೇನು, ಹೆಣ್ಮಕ್ಳು ದುಡಿಬೇಕು ಅದು ಅಂತಂದರೆ ತುಂಬ ಜನಕ್ಕಿರುತ್ತೆ, ಆಸಕ್ತಿ ಇರುತ್ತೆ, ಅಂಥವ್ರು ಸುಮ್ಮನೆ ಇರ್ತಾರೆ. ಅವ್ರಿಗೂ ಹೆಲ್ಪ್ ಆಗಲಿ ಅಂತಂದೇಳಿ ನೆಕ್ಸ್ಟು ಅದ್ರ ಬಗ್ಗೆ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸರಿನಾ? ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಈಗ ಇನ್ನೊಂದು ಎರಡು ಮೂರು ದಿನ ಮಕ್ಕಳದ್ದು ವೀಡಿಯೋನೇ ಬರುತ್ತೆ. ಅದಾದಮೇಲೆ ನಾನು ಬರೀ ಬಿಸ್ನೆಸ್ ಬಗ್ಗೆನೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಹೆಣ್ಮಕ್ಳಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಆ ಬಿಸ್ನೆಸ್ ಬಗ್ಗೆ ಹೇಳಿದರೆ ಅಂತಂದೇಳಿ ಅಷ್ಟೇನೇನಿಲ್ಲ. ಓಕೆ, ಬಾಯ್ ಬಾಯ್.